ಕವಿತಾ, ಎಲ್ಲಿ ಹೊರಟೆ? ಅದೇ ಅತ್ತೆ, ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ. ಒಬ್ಳೇ ಹೋಯ್ತಾ ಇದ್ಯಾ? ಹ್ಞೂ ಅತ್ತೆ. ಮೊದಲೇ ಹೇಳಿದ್ರೆ ನಾನು ರೆಡಿ ಆಯ್ತಿದ್ನಲ್ಲ, ನಾನಾಗಿನ ಮಾಡಿಲ್ಲ. ನೀರು ಮಾಡ್ಕೊ ಬಂದ್ಬಿಡ್ತೀನಿ. ಪರವಾಗಿಲ್ಲ ಅತ್ತೆ, ಹೋಗಿ ಬರ್ತೀನಿ ಬಿಡಿ. ನಾಷ್ಟನೂ ಮಾಡಿಲ್ಲ, ನಾಷ್ಟ ಮಾಡ್ಕೊಂಡಾರು ಹೋಗ್ಬೇಕು ತಾನೇ? ಇಲ್ಲ, ಬಂದು ತಿಂತೀನಿ, ಇಲ್ಲ ಅಲ್ಲೇ ಪ್ರಸಾದ ತಿಂತೀನಿ. ಒಬ್ಳೆ ಹೋದ್ ಏನು ನಡ್ಕೊಂಡು? ಪರವಾಗಿಲ್ಲ ಅತ್ತೆ, ನನಗೆ ಗೊತ್ತಲ್ಲ, ಹೋಗಿದ್ದು ಬರ್ತೀನಿ. ಹೆಂಗೋ ಅಲ್ಲೇ ಹೋಗಿ ಬಂದ್ರೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ. ನೀವಿರಿ, ನಾನು ಹೋಗಿ ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು, ಜೋಪಾನ. ಹ್ಞೂ ಸರಿ ಅತ್ತೆ. ರೋಜಕ್ಕ ಪಾಪು ಇಬ್ರು ಮಲ್ಗವ್ರೆ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಹ್ಞೂ ಆಯ್ತವ, ಜೋಪಾನಾಗ ಹೋಗಿದ್ ಬಾ. ನಾಳೆ ಹೋಗೋಣ ಬಿಡು, ಇಲ್ಲಾಂದ್ರೆ ನಾನು ಬರ್ತೀನಿ. ಇಲ್ಲ ಅತ್ತೆ. ಏನು ಭಯನಾ, ಇಲ್ಲೇ ಅಲ್ವಾ, ಹೋಗಿ ಬರ್ತೀನಿ ಬಿಡಿ. ಹ್ಞೂ ಸರಿ ಅವ, ಆಯಿತು ಸರ್. ಹ್ಞೂ ಅತ್ತೆ. ಪಾಪ ಕವಿತಾ, ಮನ್ಸಿಗೆ ಸಮಾಧಾನ ಸಿಗ್ತದೆ ಅಂತ ಹೋಯ್ತವಳೆ ಅಂದರೆ ಅವಳ ಮನ್ಸಿಗೆ ತುಂಬ ಬೇಜಾರಾಗದೆ ಅಂತ ಆಯಿತು. ಏನು ಮಾಡೋದು ಅಪ್ಪ ಭಗವಂತ, ಇವಳನ್ನ ನೀನೇ ಕಾಪಾಡ್ಬೇಕನಪ್ಪ. ಅವಳಿಗೆ ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು, ಇಲ್ಲ ನನಗೂ ಬೇಜಾರು. ಆದಷ್ಟು ಬೇಗ ಅವಳ ಜೀವನ ಚೆನ್ನಾಗಿ ಆಗೋಂಗೆ ಮಾಡಪ್ಪ, ಒಂದೊಳ್ಳೆ ಜೀವನ ಸಿಗೋಂಗೆ ಮಾಡು. ಇನ್ನೇ ನನ್ನ ಮಗಂಗೆ ತನ್ಕೋಬೇಕು ಅನ್ಕೊಂಡೆ, ಅದಂತೂ ಆಗ್ಲಿಲ್ಲ. ನಾವು ಹುಡುಗನ ಹುಡುಕ್ತೀವಿ, ಒಳ್ಳೆ ಹುಡುಗ ಸಿಕ್ಬಿಟ್ರೆ ಸಾಕು. ಹೇಳಿನಿ ಪೂಜಂಗೂ ಹೇಳಿನಿ, ಅವ್ರ ಕಡೆ ಯಾವ್ದಾದ್ರು ಒಳ್ಳೆ ಹುಡುಗ ಇದ್ರೆ ಹೇಳು ಅಂತ. ನೋಡ್ತೀನಿ ಅಂತ ಅಂದವಳೆ, ಒಳ್ಳೆ ಹುಡುಗ ಸಿಕ್ಬಿಟ್ರೆ ಸಾಕು. ಮನಸ್ಸೇ ಒಂಥರ ಸರಿ ಇಲ್ಲ. ದೇವಸ್ಥಾನದಲ್ಲಿದ್ರೆ ಈ ದೇವಸ್ಥಾನ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರಲ್ಲ. ಇಲ್ಲಿ ಏನೋ ಒಂಥರ ಸಮಾಧಾನ. ಮನೆಗೆ ಹೋದ್ರೆ ಬೇಜಾರಾಗುತ್ತೆ, ದೇವಸ್ಥಾನದಲ್ಲೇ ಇರೋಣ ಅಂತ ಅನ್ಸುತ್ತೆ. ಏನು ಮಾಡೋದು, ಮನೇಲಿ ಇಷ್ಟೆಲ್ಲ ನಡೀತೈತೆ, ನಾನಿಲ್ಲಿರೋದು ಸರಿ ಬರಲ್ಲ. ನಮ್ಮೂರ್ಗಾದ್ರೂ ಹೋಗೋಣ ಅಂದರೆ ಅತ್ತೆ ಹೋಗೋಕ್ಕೆ ಬಿಡಲ್ಲ, ಮತ್ತೆ ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಅಂತಾರೆ. ಏನಪ್ಪ ಮಾಡೋದು, ಏನು ಮಾಡಲಿ? ಮದುವೆ ಆಗೋಕ್ಕೂ ನನಗಿಷ್ಟ ಇಲ್ಲ. ಏನು ಮಾಡೋದು ದೇವ್ರೇ, ಇದೆಲ್ಲದಕ್ಕೂ ಒಂದು ಮುಕ್ತಿ ಕೊಡಪ್ಪ. ಪಾಪ ನಾನಿಲ್ಲಿದ್ರೆ ಅತ್ತೆಗೂ ನೆಮ್ಮದಿ ಇರಲ್ಲ, ಊರಿಗೆ ಹೋಗೋಕ್ಕೂ ಬಿಡ್ತಾ ಇಲ್ಲ. ಆದಷ್ಟು ಬೇಗ ಈ ಸಮಸ್ಯೆಗೆ ನೀನೇ ಪರಿಹಾರ ಕೊಡ್ಬೇಕಪ್ಪ. ನಮ್ಮ ಊರಿಗೆ ಹೊಂಟೋದ್ರೆ ಸರಿ ಹೋಯ್ತದೆ. ಅವಾಗಲೂ ಅತ್ತೆ ಬಗ್ಗೆ ಮಾತಾಡ್ತಾರೇನೋ. ಏನು ಮಾಡೋದು, ಅತ್ತೆ ಬೇರೆ ನಂಗೆ ಮದುವೆ ಮಾಡ್ಬೇಕಂತ ಹುಡುಗನ ಹುಡುಕ್ತವ್ರೆ. ಏನೋ ಒಂದು ಆಗಿದ್ದಾಗಲಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಹೆಂಗೋ ದೇವಸ್ಥಾನಕ್ಕೆ ಬಂದು ಸಮಾಧಾನ ಆಯಿತು. ಇನ್ನೂ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ. ಮನೇಲೂ ಏನು ಕೆಲಸ ಇಲ್ವಲ್ಲ. ಸತೀಶ್ ಅವರು ಫೋನ್ ಮಾಡಿಲ್ವಲ್ಲ, ಪಾಪ ಎಲ್ಲೋಗಿದ್ದಾರೋ ಏನೋ. ಅತ್ತೆ ಬೇರೆ ಮನೆಗೆ ಸೇರಿಸ್ಲಿಲ್ಲ. ಎಲ್ಲೋ ಅವ್ರ ಪ್ರೀತಿ ಅವ್ರಿಗೆ ಸಿಕ್ತಲ್ಲ, ಅಷ್ಟೇ ಸಾಕು. ಹೆಂಗೋ ಅವ್ರು ಇವಾಗಲೇ ಹೇಳಿದ್ದು ಒಳ್ಳೇದಾಯ್ತು. ನಾನು ದಡ್ಡಿ ಥರ ಅವರು ನನ್ನ ಇಷ್ಟಪಡ್ತಾವ್ರೆ ಅಂತ ತಪ್ಪು ತಿಳ್ಕೊಬಿಟ್ಟಿದೆ. ದೇವ್ರೆ, ಹೋಗೋಣ ಮನೆಗೆ. ಏನು ಅತ್ತೆ ಗಾಬರಿ ಆಗ್ಬಿಟ್ಟರು. ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ಎಷ್ಟು ನೆಮ್ಮದಿ ಅಲ್ವಾ ಮನಸ್ಸಿಗೆ, ಏನೋ ಒಂಥರ ಖುಷಿ ಸಮಾಧಾನ. ನಂಗೆ ತುಂಬ ಬೇಜಾರಾದಾಗೆಲ್ಲ ಇಲ್ಲಿಗೆ ಬಂದ್ರೆ ಸಮಾಧಾನ ಆಗೋದು. ಯಪ್ಪ, ಏನು ಬಿಸಿಲು, ಇಷ್ಟೊಂದು ಬಿಸಿಲಾಗ್ಬಿಟ್ಟೈತಲ್ಲ, ಹೆಂಗಪ್ಪ ಮನೆ ತನಕ ನಡ್ಕೋಗೋದು? ಬೆಳಿಗ್ಗೆ ಊಟನೂ ಮಾಡಿಲ್ವಲ್ಲ, ತಲೆ ಬೇರೆ ಸುತ್ತದಂಗೆ ಆಯ್ತದೆ. ಬೇಗ ಮನೆಗೆ ಹೋಗ್ಬಿಟ್ರೆ ಸಾಕು. ಬೆಳಿಗ್ಗೆನೆ ಬಂದೆ, ಹೋಗಷ್ಟಲ್ಲಿ ಇಷ್ಟೊಂದು ಬಿಸಿಲಾಗೋಯ್ತಲ್ಲ. ಅಮ್ಮ!
ಅಯ್ಯಯ್ಯೋ, ಏನಪ್ಪ ಆಗೋಯ್ತು? ಅಷ್ಟು ಆರನ್ ನೋಡಿದ್ರು ಕೇಳಿಸ್ತಿಲ್ವಲ್ಲ ಇವ್ರಿಗೆ, ಏನಪ್ಪ ಆಗೋಯ್ತು? ಹಲೋ ಮೇಡಮ್, ಎದ್ದೇಳಿ ಎದ್ದೇಳಿ ಮೇಡಮ್. ಅಯ್ಯೋ ದೇವ್ರೆ, ಏನಾಗೋಯ್ತಪ್ಪ? ಸಡನ್ನಾಗಿ ಬ್ರೇಕ್ ಆಗ್ತೆ, ಆದರೂ ಗುದ್ಬಿಡ್ತಲ್ಲ. ಪ್ರಜ್ಞೆ ಬೇರೆ ತಪ್ಪಿಟ್ಟವ್ರೆ. ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ? ಹಲೋ, ಎಕ್ಸ್ಕ್ಯೂಸ್ ಮಿ ಮೇಡಮ್, ಎದ್ದೇಳಿ. ಏನಾಯ್ತಪ್ಪ? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋಣ. ಎಚ್ಚರನೇ ಆಗ್ತಿಲ್ವಲ್ಲ. ಬ್ರೇಕ್ ಆಗ್ತೆ, ಸ್ವಲ್ಪ ಟಚ್ ಆಯ್ತು ಅಷ್ಟೇ, ಅಷ್ಟಕ್ಕೆ ಬಿದ್ದೋದ್ರಲ್ಲ. ನಿಜವಾಗ್ಲೂ ಗುದ್ಬಿಟ್ನಾ? ಹಲೋ, ಎಕ್ಸ್ಕ್ಯೂಸ್ ಮಿ ಮೇಡಮ್, ಎದ್ದೇಳಿ ಮೇಡಮ್. ಏನಾಯ್ತು? ಪ್ರಜ್ಞೆನೇ ಇಲ್ವಲ್ಲ. ನೀರು, ಹಾಂ, ನೀರು ಬಾಟ್ಲಿ ಇಟ್ಟಿದ್ನಲ್ಲ, ಹಾಂ ಸಿಕ್ತು. ಮಾತಾಡಿ ಮೇಡಮ್, ಏನಾಯ್ತು? ಎದ್ದೇಳಿ, ಎಚ್ಚರ ಮಾಡ್ಕೊಳ್ಳಿ. ಹಬ್ಬ, ಏನಾಯ್ತು ಮೇಡಮ್? ಎದ್ದೇಳಿ, ತಗೊಳ್ಳಿ ನೀರು ಕುಡೀರಿ. ಸಾರಿ ರೀ, ಗೊತ್ತಾಗ್ಲಿಲ್ಲ. ಏಟಾಯ್ತಾ? ಇಲ್ಲ ಬಿಡಿ, ಪರವಾಗಿಲ್ಲ. ಪರವಾಗಿಲ್ವಾ? ಅಯ್ಯೋ ಬನ್ನಿ, ಹಾಸ್ಪಿಟ್ಲಿಗೆ ಹೋಗೋಣ. ಅಯ್ಯೋ ಹಾಸ್ಪಿಟ್ಲಿಗೆಲ್ಲ ಯಾಕೆ? ಏನು ಬೇಡ ಬಿಡಿ. ಅಲ್ಲ, ಅಷ್ಟು ಆರನ್ ಮಾಡ್ತಿದ್ದೀನಿ, ಕೇಳಿಸ್ಲಿಲ್ವಾ ನಿಮಗೆ? ಇಲ್ಲ, ಕೇಳಿಸ್ಲಿಲ್ಲ. ಕೇಳಿಸ್ಲಿಲ್ವಾ? ಅಷ್ಟು ಜೋರಾಗಿ ಆರನ್ ಮಾಡ್ತಿದ್ದೀನಿ, ಕೇಳಿಸ್ತಿಲ್ಲ ಅಂತೀರಲ್ಲ ಮೇಡಮ್. ರಸ್ತೆ ಮೇಲೆ ಹೋಗುವಾಗ ಸ್ವಲ್ಪ ಜ್ಞಾನ ಇಟ್ಕೊಂಡು ಹೋಗ್ಬೇಕು. ಎಲ್ಲಿತ್ತು ನಿಮಗೆ ಜ್ಞಾನ? ಏನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ರಿ? ನಾನು ಅಷ್ಟು ಫಾಸ್ಟಾಗಿ ಬಂದರು ಸಡನ್ನಾಗಿ ಬ್ರೇಕ್ ಹಾಕಿದ್ದಕ್ಕೆ ಓಕೆ, ಏನಾದರೂ ಹೊಡ್ಕೊಂಡು ಹೋಗ್ಬಿಟ್ಟಿದ್ರೆ ಏನು ಗತಿ? ಅಷ್ಟು ಗೊತ್ತಾಗಲ್ವಾ ನಿಮಗೆ? ರಸ್ತೆ ಮೇಲೆ ಹೋಗ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿ ಹೋಗ್ಬೇಕು. ನೀವು ನೋಡಿದ್ರೆ ಏನೇನೋ ಯೋಚನೆ ಮಾಡ್ಕೊಂಡು ಎಲ್ಲೆಲ್ಲೋ ಜ್ಞಾನ ಇಟ್ಕೊಂಡು ಹೋದ್ರೆ ಇನ್ನೇನಾಗುತ್ತೆ? ನನಗಂತೂ ಭಯನೇ ಆಗೋಯ್ತು, ಏನಾಯ್ತಪ್ಪ ಏನು ಅಂತ. ಸದ್ಯ ನಿಮ್ಗೇನು ಆಗಿಲ್ಲ ತಾನೇ? ಬನ್ನಿ, ಏನಕ್ಕೆ ಬೇಕು, ಆಸ್ಪತ್ರೆಗೆ ಹೋಗೋಣ. ಅಯ್ಯೋ ಬೇಡ ಬೇಡ, ನನಗೇನೂ ಆಗಿಲ್ಲ. ನೀವ್ಯಾರು? ನಾನು ಯಾರಾ? ನಾನೇ ಕಣ್ರಿ ನಿಮಗೆ ಕಾರಲ್ಲಿ ಗುದ್ಸಿದ್ದು. ಅಯ್ಯೋ ಇಲ್ಲ ರೀ, ನನಗೇನು ಕಾರ್ ಗುದಿಲಿಲ್ಲ. ಅದು ನನಗೆ ಬಿಸಿಲಲ್ವಾ, ತುಂಬ ತಲೆ ಸುತ್ತಾಯ್ತು, ನಾನೇ ಬಿದ್ದೆ ಅನ್ಸುತ್ತೆ. ನಿಮ್ಮ ಕಾರಿನ ನಂಗೆ ಟಚ್ ಆಗಿಲ್ಲ. ಅಯ್ಯೋ ಹೌದಾ? ಸದ್ಯ ನಾನು ಹಂಗೆ ಅನ್ಕೊಂಡೆ, ನಾನು ನಿಮ್ಗೆ ಟಚ್ಚೇ ಮಾಡಲಿಲ್ವಲ್ಲ, ಯಾಕೆ ಬಿದ್ದೋದ್ರು ಅಂತ. ಎನಿವೆ, I am sorry. ನೀವ್ಯಾಕೆ ಸಾರಿ ಹೇಳ್ತೀರಾ? ನಿಮ್ದೇನು ತಪ್ಪಿಲ್ಲ, ನೀವು ಹೊರಡಿ. ಪರವಾಗಿಲ್ಲ, ತಲೆ ಸುತ್ತ ಬೇರೆ ಬಿದ್ದೆ ಅಂತೀರಾ. ನಿಮ್ಮ ಮನೆಯಲ್ಲಿ ಹೇಳಿ, ಡ್ರಾಪ್ ಮಾಡೋಗ್ತೀನಿ. ಅಯ್ಯೋ ಪರವಾಗಿಲ್ಲ, ನಿಮ್ಗೆ ಯಾಕೆ ತೊಂದರೆ? ನಾನು ಹೋಗ್ತೀನಿ, ನೀವು ಹೋಗಿ. ಪರವಾಗಿಲ್ಲ ಬನ್ನಿ, ಹಿಂಗೆ ನಡ್ಕೊಂಡು ಹೋಗ್ತೀರಾ, ಮತ್ತೆ ತಲೆ ಸುತ್ತ ಬಂದು ಬೇರೆ ಯಾವುದಾದ್ರೂ ಗಾಡಿಗೆ ಸಿಕ್ಬಿಟ್ರೆ? ಬನ್ನಿ, ಕರ್ಕೊಂಡು ಹೋಗ್ತೀನಂತೆ. ಇಲ್ಲ ಇಲ್ಲ, ಬೇಡ ಬೇಡ, ನೀವು ಹೋಗಿ. ಯಾಕ್ರಿ ಭಯನಾ? ಗೊತ್ತು ಗುರಿ ಇಲ್ದಿರೋರ್ ಜೊತೆ ಕಾರಲ್ಲಿ ಹೋಗೋದು ಅಂತ ಹಂಗೇನು ಭಯ ಪಡಬೇಡಿ. ನಿಮ್ಮ ಮನೆಯಲ್ಲಿ ಹೇಳಿ, ಡ್ರಾಪ್ ಮಾಡಿ ಹೋಗ್ತೀನಿ. ಪರವಾಗಿಲ್ಲ, ನಿಮ್ದೇನೂ ತಪ್ಪಿಲ್ಲ, ನಾನೇ ಬಿದ್ದಿದ್ದು ತಲೆ ಸುತ್ತಿ. ನಿಮ್ಮ ಪಾಡಿಗೆ ನೀವು ಹೋಗಿ, ನಾನು ಹೆಂಗೂ ಮನೆಗೆ ಹೋಗ್ತೀನಿ. ಅಲ್ಲ ರೀ, ಈಗಿನ ಕಾಲದಲ್ಲಿ ಕಾರ್ ಸ್ವಲ್ಪ ಟಚ್ ಆದ್ರೆ ಸಾಕು, ಅಷ್ಟು ದೊಡ್ಡ ಜಗಳ ಮಾಡಿ ಬೇಕಾದಷ್ಟು ದುಡ್ಡು ಕೀಳ್ತಾರೆ. ನೀವು ನೋಡಿದ್ರೆ ನಿಮ್ದೇನೂ ತಪ್ಪಿಲ್ಲ, ನಿಮ್ಮ ಕಾರೇ ಟಚ್ ಆಗಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್ ಬಿಡಿ. ಅಯ್ಯೋ ಅದ್ರಲ್ಲೇನು, ನೀವು ಅಷ್ಟೇ, ಏನಾದರೂ ಆದ್ರೆ ಕೈಗೆ ಸಿಗ್ದಂಗೆ ಓಡ್ಬಿಡ್ತಾರೆ. ನೀವು ಇಲ್ಲೇ ಇದ್ದು ನಾನು ಎಚ್ಚರ ಮಾಡ್ಲಿಲ್ವಾ, ಅದೇ ಥರ ನಾನು ಸುಳ್ಳು ಯಾಕೆ ಹೇಳಿ? ಸರಿ ಆಯ್ತು ಬಿಡಿ, ಸದ್ಯ ನಿಮ್ಗೇನೂ ಆಗಿಲ್ವಲ್ಲ, ಅಷ್ಟೇ ಸಾಕು. ನೀವು ಬನ್ನಿ, ನನ್ನ ಮನೆಗೆ ಡ್ರಾಪ್ ಮಾಡಿ ಹೋಗ್ತೀನಿ. ನೀವು ನೋಡಿದ್ರೆ ಮನೆ ತನಕ ಹೋಗಂಗೆ ಕಾಣ್ತಿಲ್ಲ, ಬಿಸಿಲು ಬೇರೆ ತುಂಬ ಇದೆ. ಬೆಳಿಗ್ಗೆ ತಿಂಡಿ ತಿಂದ್ರೋ ಇಲ್ವೋ? ಅದೆಲ್ಲ ನಿಮ್ಗೆ ಯಾಕ್ರಿ? ಮಾತಾಡ್ತಿದ್ದೀನಿ ಅಂತ ತುಂಬಾ ಮಾತಾಡ್ತಿದ್ದೀರಲ್ಲ, ಸುಮ್ಮನೆ ನೀವು ಕೆಲಸ ನಿಮ್ಗೆ ನೋಡ್ಕೊಂಡು ಹೋಗಿ, ಹೆಂಗಾದ್ರೂ ಹೋಗ್ತೀನಿ, ನಿಮ್ಗೇನು? ಅಯ್ಯೋ ಕೂಲ್ ಡೌನ್. ಏನೋ ಪಾಪ ಹುಡುಗಿ ಅಂತ ಕೇಳಿದ್ನಪ್ಪ. ಓಹೋ, ಹುಡುಗಿ ಅಂದ ತಕ್ಷಣ ಕರುಣೆ ಉಕ್ಕಿ ಹರ್ದ್ಬಿಡ್ತಲ್ವ ನಿಮಗೆ? ನೋಡಕ್ ತುಂಬಾ ದೊಡ್ಡ ವ್ಯಕ್ತಿ ಹಂಗೆ ಕಾಣ್ತೀರಾ, ಸುಮ್ಮನೆ ಹೋಗಿ. ಅಯ್ಯೋ ರೀ, ಏನ್ರಿ ಹಿಂಗೆ ಮಾತಾಡ್ತಿದ್ದೀರಾ? ನೀವು ಅನ್ಕೊಂಡಿರೋ ಥರ ಹುಡುಗ ನಾನಲ್ಲ, ಸುಮ್ಮನೆ ತಪ್ಪು ತಿಳ್ಕೊಬೇಡಿ. ಮತ್ತೆ ಹೇಳ್ತಿದ್ದೀನಿ ತಾನೆ, ನಿಮ್ಮ ಪಾಡಿಗೆ ನೀವು ಹೋಗಿ ಅಂತ. ಅಲ್ಲ ರೀ, ಪಾಪ ನಿಮ್ಗೆ ತಲೆ ಸುತ್ತು ಅಂತೀರಾ, ಮನೆ ತನಕ ಹೆಂಗೆ ಹೋಗ್ತೀರಾ? ಬನ್ನಿ ಬಿಟ್ಟು ಹೋಗ್ತೀನಿ. ನೀವ್ಯಾಕ್ರಿ ಬಿಡ್ತೀರಾ? ಹೇಳ್ದೆ ತಾನೇ ನಿಮ್ದೇನು ತಪ್ಪಿಲ್ಲ ಅಂತ. ನಿಮ್ಮ ಕಾರ್ ನಂಗೆ ಟಚ್ ಕೂಡ ಆಗಿಲ್ಲ ಅಂಥದ್ರಲ್ಲಿ ನೀವ್ಯಾಕೆ ನಂಗೆ ಹೆಲ್ಪ್ ಮಾಡ್ತೀರಾ? ನಿಮ್ಮ ಪಾಡಿಗೆ ನೀವು ಹೋಗೋಕ್ಕಾಗಲ್ವಾ? ಹೆಂಗಾದ್ರೂ ಹೋಗ್ತೀನಿ, ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗಿ. ಆಯ್ತು ಬಿಡಿ, ಹುಷಾರಾಗಿ ಮನೆ ಸೇರ್ಕೊಳ್ಳಿ. ಬನ್ನಿ, ಪರವಾಗಿಲ್ಲ. ನಿಮ್ಗೆ ಒಂದ್ಸಲ ಅದು ಅರ್ಥ ಆಗಲ್ವಾ? ಸುಮ್ಮನೆ ಹೋಗಿ. ಆಯ್ತು ಬಿಡಿ. ಯಪ್ಪ, ಏನೋ ಹೆಲ್ಪ್ ಮಾಡೋಣ ಅಂದರೆ ಜಗಳಕ್ಕೆ ಬರ್ತಾವ್ರಲ್ಲಪ್ಪ. ರೀ, ನಿಮ್ಮ ನೀರು ಬಾಟ್ಲು. ಅಯ್ಯೋ, ಹೊರಟೆ ಹೋದ್ರಾ? ಬಾಟ್ಲು ತಗೊಳ್ದೆ ಹೋದ್ರಲ್ಲ. ಅಯ್ಯೋ ದೇವ್ರೇ, ಪೂಜೆ ಸಾಮಾನೆಲ್ಲ ಬಿದ್ದೋಗಿದೆಯಲ್ಲಪ್ಪ. ಯಾಕೆ ಇದ್ದಕ್ಕಿದ್ದಂಗೆ ತಲೆ ಸುತ್ತ ಬಂತು? ತಿಂಡಿನೂ ತಿಂದಿಲ್ವಲ್ಲ, ಈ ಬಿಸಿಲು ಬೇರೆ ಇಷ್ಟೊಂದು ಉರಿತೈತೆ. ಅಯ್ಯೋ ಸೂರ್ಯದೇವ, ನಿನ್ ಕೋಪನೋಸಿ ಕಮ್ಮಿ ಮಾಡ್ಕೊಳಪ್ಪ ಮನೆಗೆ ಹೋಗೋ ತನಕ. ಏನು ಇಷ್ಟೊಂದು ಸುಡ್ತಿದ್ಯಾ? ನೀನ್ ಕೊಡ್ತಿರೋ ಈ ಬಿಸಿಲಿಗೆ ಮನೆ ತನಕ ನಡ್ಕೊಂಡು ಹೋಗೋಕೆ ಆಗ್ತಿಲ್ಲ. ಉಫ್, ಆ ಕಾರಲ್ಲೇ ಹೋಗ್ಬೋದಿತ್ತು, ಮನೆಗೆ ಬಿಡ್ತಿದ್ರು. ಆದ್ರೆ ಯಾಕೆ ಬೇಕು? ಗೊತ್ತು ಗುರಿ ಇಲ್ಲ ಈಗಿನ ಕಾಲದಲ್ಲಿ. ನೋಡಲ್ವಾ ಏನೇನೆಲ್ಲ ನಡೆಯುತ್ತೆ ಅಂತ. ಯಾರ ಜೊತೆನೂ ಯಾಕೆ ಹೋಗ್ಬೇಕು? ನಾನು ಸ್ವಲ್ಪ ಸುಧಾರಿಸ್ಕೊಂಡು ಹೋದ್ರಾಯ್ತು ಮನೆಗೆ. ಬೇಡ ಬೇಡ, ಬೇಗ ಹೊರ್ಟೋಗ್ಬಿಡೋಣ, ಏನಾದರೂ ಆಗಲಿ. ನೀರು ಇರ್ಲಿ, ತಗೊಂಡೋಗೋಣ, ಸುಸ್ತಾದ್ರೆ ಕುಡ್ಕೊಂಡು ಹೋಗ್ಬೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.